Hi friends, welcome back to my channel. ಇದು ನೋಡಿ, ನಾನು ಹೇಳಿದ್ನಲ್ವ ಆ್ಯಂಟ್ ಪೌಡರ್ ಯೂಸ್ ಮಾಡಿ ಇನ್ಸೆಕ್ಟ್ಸ್ ಹೋಯ್ತು ಅಂದ್ಬಿಟ್ಟು. ನೋಡಿ, ಇದರಲ್ಲಿ ಸ್ಫಟಿಕ ಗಿಡ ಇದು, ಇದರಲ್ಲಿ ಫುಲ್ಲು ವೈಟ್ ಕಲರ್ ಥರದ್ದು ಹುಳ ಆಗ್ಬಿಟ್ಟಿದೆ. ನೋಡಿ, ಇದೇ ಆ್ಯಂಟ್ ಪೌಡರ್ ನಾನು ಹೇಳಿದ್ದು, ಟಾರ್ಗೆಟ್ ಆ್ಯಂಟ್ ಪೌಡರ್ ಅಂದ್ಬಿಟ್ಟು. ನಾನು ಇದನ್ನು ಜಸ್ಟ್ ಏನು ಇದು ಮಾಡಿಲ್ಲ, ಅದ್ರ ಮೇಲೆ ಗಿಡದ ಮೇಲೆ ಉದುರಿಸಿದ್ದೀನಿ ಅಷ್ಟೇನೆ. ಇದು ಇಲ್ಲೇ ಇರೋ ಸೇವಂತಿಗೆ ಗಿಡ, ಇದ್ರ ಪಕ್ಕನೇ ಇದ್ದಿದ್ದು ಸೇವಂತಿಗೆ ಗಿಡದಲ್ಲಿ ಇದು ಬ್ಲ್ಯಾಕ್ ಏನು ಬರುತ್ತೆ, ಅದು ಸೇವಂತಿಗೆ ಗಿಡಕ್ಕೆ ತುಂಬ ಅಟ್ಯಾಕ್ ಆಗುತ್ತೆ ಯಾವಾಗ್ಲೂ. ಆ ಥರದ್ದಾಗಿತ್ತು. ನಾನು ಜಸ್ಟ್ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಅದಕ್ಕೆ ಟ್ರೈ ಮಾಡಿದ್ದೆ. ತುಂಬ ಚೆನ್ನಾಗಿ ಒಂದೇ ದಿವಸದಲ್ಲಿ ಕ್ಲಿಯರ್ ಆಗಿತ್ತು. ನೋಡಿ, ಇದು ಮಿಲಿಬಗ್ಸ್ ಇದೆ, ಇದು ಪ್ಲ್ಯಾಂಟು. ಎಲೆ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಬರ್ತಿದ್ದಿತ್ತು ಎಲೆ. ಅದು ಅಟ್ಯಾಕ್ ಆದಮೇಲೆ ವೈಟ್ ಏನು ಮತ್ತು ಮಿಲಿಬಗ್ಸ್ ಎರಡೂ ಆಗಿದೆ ಅದಕ್ಕೆ. ಇದು ನಾನು ಹೊಸ ಗಿಡ ತಂದು ಹಾಕಿದ್ದಿತ್ತು ಕಟ್ಟಿಂಗ್ಸು, ಪರ್ಪಲ್ ಕಲರ್ದು ಐಬಿಸ್ಕಸ್ದು. ನೋಡಿ ಹೇಗೆ ಗಿಡನೇ ಇದು ಮಾಡಿಬಿಟ್ಟಿದೆ ಅಂತ. ಇದಕ್ಕೂ ಅಷ್ಟೇ, ನಾನು ಅದಕ್ಕೂ ಟ್ರೈ ಮಾಡಿದ್ದೀನಿ. ಗಿಡ ಏನಾರ ಆಗುತ್ತೆ ಅನ್ಕೋಬೋದು, ನಿಜ ಏನೂ ಆಗಲ್ಲ. ನಾನು ಟ್ರೈ ಮಾಡಿಬಿಟ್ಟು ಆಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲದಕ್ಕೂ ಸುಮ್ಮನೆ ಸ್ಪ್ರಿಂಕಲ್ ಮಾಡಿದ್ದೀನಿ ಅಷ್ಟೇ ನಾನು ಅದನ್ನು, ಪೌಡರ್ನ. ಹಿಂಗೆ ಸಂಜೆ ಟೈಮು ಈ ರೀತಿ ಸ್ಪ್ರೇ ಮಾಡಿಬಿಟ್ಟು ಗಿಡಕ್ಕೆ ಇದು ಪೌಡರ್ನ ಹಾಕ್ಬಿಟ್ಟು ನೋಡಿ, ಇದರಲ್ಲೂ ವೈಟದು ಮಿಲಿಬಗ್ಸು, ನಾನಿದು ವೈಟ್ ಮಿಲಿಬಗ್ಸ್ ಆಗಿದೆ ಅಂತಲೇ ಪ್ರೂವ್ ಮಾಡಿದೆ, ನೀವು ಲಾಸ್ಟ್ ವಿಡಿಯೋ ನೋಡಿದರೆ. ಈ ಸತಿನೂ ನೋಡಿ ಹಾಗೆ ಆಗಿದೆ. ನೋಡಿ, ಎಲ್ಲ ಫುಲ್ಲು ವೈಟ್ ವೈಟ್ ಕಲರ್ ತಿರ್ಗಾ ಸ್ಟಾರ್ಟ್ ಆಗ್ತಾಯಿದೆ. ಹಾಗಾಗಿ ನಾನು ಮುಂಚೆನೇ ಇದಕ್ಕೂ ಸ್ಪ್ರೇ ಮಾಡ್ತಾಯಿದ್ದೀನಿ. ಎಲ್ಲೆಲ್ಲಿ ನನಗೆ ಇನ್ಫೆಕ್ಷನ್ ಆ ಥರದ್ದು ಏನಿಂದ ಇನ್ಫೆಕ್ಷನ್ ಆಗಿದೆ ಅನ್ನಿಸ್ತಿದೆ ಅಲ್ಲೆಲ್ಲ ಸ್ಪ್ರೇ ಅದನ್ನು ಪೌಡರ್ ಹಾಕ್ಬಿಟ್ಟು ನಾನು ಸಂಜೆ 5 ಗಂಟೆ ಮೇಲೆ ಈ ಪೌಡರ್ನ ಹಾಕ್ಬಿಟ್ಟು ಬೆಳಗ್ಗೆ ಎದ್ದೊಳ್ತಿದ್ದಂಗೆನೇ ನೀರಲ್ಲಿ ಫುಲ್ಲು ತೊಳೆದಿದ್ದೀನಿ. ನೋಡಿ, ಇದೇ ಸೇವಂತಿಗೆ ಗಿಡಕ್ಕೆ ಫುಲ್ಲು ಏನಾಗಿದ್ದಿತ್ತು. ನೀವು ಅನ್ಕೊಬೋದು ಗಿಡ ಸುಟ್ಟೋಗುತ್ತೇನೋ ಅದು ಪೌಡರ್ ಇದಕ್ಕೆ ಅಂತ. ನೋಡಿ, ಅಲ್ಲೊಂದು ಇರುವೆ ಇದೆ ದೊಡ್ಡದು. ಆ ಪೌಡರ್ದು ಹಾಕಿದ ತಕ್ಷಣ ಹೇಗೆ ಓಡೋಗ್ತಿದೆ ಅಂತ. ಹಿಂಗೇನೇ ಕ್ಲೀನಾಗಿ ಎಲ್ಲ ಫುಲ್ಲು ಸತ್ತೋಗುತ್ತೆ, ಬರೀ ಬಿಟ್ಟೋಗುತ್ತೆ ಅಂತಲ್ಲ, ಫುಲ್ಲು ಅದು ಏನು ಥರದ್ದೆಲ್ಲ ಸತ್ತೋಗ್ಬಿಡುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಗಿಡಕ್ಕೂ ಏನೂ ಎಫೆಕ್ಟ್ ಆಗೋಲ್ಲ. ಇದು ನೋಡಿ, ಬೆಳಗ್ಗೆ ಮಾರ್ನಿಂಗ್ದು ಗಿಡ ಫುಲ್ಲು ಯಾಕೆ ಇಷ್ಟೊಂದು ಇದಾಗಿದೆ ಅನ್ಕೋಬೋದು ನೀವು. ನಾನು ನೀರು ಹಾಕಿರಲಿಲ್ಲಲ್ಲ, ಪೌಡರ್ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು, ಹಂಗಾಗಿ ಸ್ವಲ್ಪ ನಿಮಗೆ ಡಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ, ಈ ರೀತಿ ನೀರು ಹಾಕ್ಬಿಟ್ಟು ಫುಲ್ಲು ಗಿಡ ಎಲ್ಲ ತೊಳೆದ್ಬಿಟ್ಟು, ನಾನು ಗಿಡಕ್ಕೆ ನೆನ್ನೆ ಬೇರೆ ನೀರು ಹಾಕಿರ್ಲಿಲ್ವಲ್ಲ, ಅದಕ್ಕೆ ಬುಡಕ್ಕೂ ಸ್ವಲ್ಪ ಸ್ವಲ್ಪ ನೀರು ಕೊಡ್ತಾಯಿದ್ದೀನಿ ಎಲ್ಲ ಗಿಡಕ್ಕೂ. ಯಾವ್ಯಾವ ಗಿಡಕ್ಕೆ ನಾನು ಅದು ಪೌಡರ್ ಹಾಕಿದ್ದೆ ಎಲ್ಲ ಗಿಡನೂ ನೋಡಿ, ಇದು ಫಸ್ಟ್ ಟೈಮ್ ಇದೂ ಹೂವು ಬಿಟ್ಟಿದೆ ಇವತ್ತು. ಫ್ಲವರಿಂಗ್ ಸ್ಟಾರ್ಟ್ ಆಗಿತ್ತು ಇದರಲ್ಲೂ.
ಆ ಚಿಕ್ಕ ಗಿಡದಲ್ಲಂತೂ ಬಿಡ್ತಾಯಿತ್ತು, ಇದರಲ್ಲಿ ಇಷ್ಟು ದೊಡ್ಡದಾದರೂ ಬಿಟ್ಟಿಲ್ವಲ್ಲ ಅಂದ್ಕೊಂಡೆ. ನೋಡಿ, ಇದನ್ನು ಫ್ಲವರಿಂಗ್ ಆಗ್ತಾಯಿದೆ. ಈ ರೀತಿ ಕ್ಲೀನಾಗಿ ಗಿಡ ಫುಲ್ಲು ವಾಶ್ ಮಾಡಿಬಿಟ್ರೆ ನಾವು ನೀರನ್ನ ಬಿಟ್ಕೊಂಡು ಎಲ್ಲ ಕ್ಲಿಯರ್ ಆಗೋಗುತ್ತೆ. ನೋಡಿ, ಪೌಡರೆಲ್ಲ ನಾನು ಬೆಳಗ್ಗೆ ಎದ್ದು ಫುಲ್ಲು ವಾಶ್ ಮಾಡ್ತಾಯಿದ್ದೀನಿ. ಸಂಜೆ 5 ಗಂಟೆಗೆ ಹಾಕಿದ್ದೆ. ಬಿಸಿಲಲ್ಲಿ ನಾನು ಯಾವತ್ತೂ ಹಾಕಿಲ್ಲ, ಸಂಜೆ 5 ಗಂಟೆ ಹಂಗೆ ಹಾಕ್ತೀನಿ. ಆಮೇಲೆ ಬೆಳಗ್ಗೆ ಎದ್ದು ನೀರಲ್ಲಿ ವಾಶ್ ಮಾಡಿದ್ದೀನಿ ಗಿಡನ. ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಬೇಗನೂ ಕ್ಲೀನ್ ಆಗುತ್ತೆ ಗಿಡ. ಹಾಗಾಗಿ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಯಾರಿಗಾದ್ರೂ ಇಷ್ಟ ಆಯಿತು ಅನ್ಸಿದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ ನೀವು. ನಾನು ಎಲ್ಲ ಥರ ಗಿಡಕ್ಕೆ ಹಾಕಿದ್ದೀನಿ, ಸೇವಂತಿಗೆ ಗಿಡಕ್ಕೆ ಹಾಕಿದ್ದೀನಿ, ಹೈಬಿಸ್ಕಸ್ ಗಿಡಕ್ಕೆ ಹಾಕಿದ್ದೀನಿ, ಸ್ಫಟಿಕ ಹೂವಿನ ಗಿಡಕ್ಕೆ ಹಾಕಿದ್ದೀನಿ, ಎಲ್ಲ ಗಿಡಕ್ಕೂ ಹಾಕಿದ್ದೀನಿ. ನೋಡಿ, ಇಲ್ಲೂ ಒಂದು ಮಿಲಿಬಗ್ ಥರ ಕಾಣ್ತಾಯಿತ್ತು ವೈಟಿಗೆ, ಅದನ್ನು ನೀರಲ್ಲಿ ತೊಳೆದ್ಬಿಟ್ಟೆ ನಾನು. ಇಲ್ದಲೇ ಎಲ್ಲ ಫುಲ್ಲು ಕ್ಲಿಯರಾಗಿ ಹೋಗಿದೆ. ನಾನು ನೆಕ್ಸ್ಟು ಇದನ್ನೇ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲೊಂದೇ ಒಂದಿದೆ. ಹಂಗೆ ನಮಗೆ ಒಂದೇ ಒಂದು ಫುಲ್ಲು ತುಂಬ ಅಂಟ್ಕೊಂಡಿದೆ, ಕಚ್ಕೊಂಡಿದೆ, ಹೋಗ್ತಾನೆ ಇಲ್ಲ ಅಂದರೆ ಈ ರೀತಿ ಎಲೆ ಹಿಂಗೆ ತೆಗೆದ್ಬಿಟ್ರೆ ಆಯಿತು, ಕ್ಲಿಯರ್ ಆಗಿಬಿಡುತ್ತೆ. ಈ ರೀತಿ ನೋಡಿ, ಅದು ಮುದ್ರುಕೊಂಬಿಟ್ಟಿದ್ದಾವೆ ಎಲೆ ಪೂರ್ತಿ. ಅದಕ್ಕೆ ತೆಗೆದ್ಬಿಟ್ಟೆ ಅವೆರಡು ಎಲೆನ ನಾನು. ತೆಗೆದ್ಬಿಟ್ಟು ನಾವು ಡಸ್ಟ್ಬಿನ್ಗೆ ಹಾಕ್ಬಿಟ್ರೆ ಆಯಿತು. ನೋಡಿ, ಇದು ಮೊಗ್ಗು ಬರ್ತಾ ಇರೋದು ಗಿಡ, ಅದನ್ನು ಅಷ್ಟೇ, ಅಲ್ಲೂ ಒಂದೇ ಒಂದು ಎಲೆ ಹಂಗಾಗಿತ್ತು, ಅದನ್ನು ಕಿತ್ತಾಕಿದ್ದೀನಿ ನಾನು. ಎಲ್ಲ ಈ ರೀತಿ ಕಿತ್ಕೊಂಡ್ಬಿಟ್ರೆ ಅದು ತಿರ್ಗಾ ನೆಕ್ಸ್ಟ್ ಎಲೆಗೆ ಸ್ಪ್ರೆಡ್ ಆಗಲ್ಲ, ಹಂಗೆ ಕಮ್ಮಿ ಆಗೋಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನನಗಂತೂ ಏನೂ ಬೇರೆ ಎಫೆಕ್ಟ್ ಆಗಿಲ್ಲ, ನಿಮಗೂ ಏನೂ ಆಗಲ್ಲ ಅಂದ್ಕೊತೀನಿ. ಈ ಇನ್ಫಾರ್ಮೇಷನ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಯಾರ್ಯಾರಿಗೆ ಇಷ್ಟ ಆಯಿತು ಅವರು ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಟ್ಟು ಕೇಳಿ. ನಾನು ನೆನ್ನೆ ವಿಡಿಯೋದಲ್ಲಿ ಹೇಳ್ದಾಗ ಆಂಟ್ ಪೌಡರ್ ಯೂಸ್ ಮಾಡಿದೆ ಅಂತ ಹೇಳ್ದಾಗ್ಲೇ ಹೇಗೆ ಯೂಸ್ ಮಾಡೋದು ಅಂತ ಒಬ್ಬರು ಮೆಸೇಜ್ ಹಾಕಿದ್ರು. ಹಂಗಾಗಿ ನಾನು ಇದು ಮಾಡಿ ಹಾಕಿದ್ದೀನಿ ವಿಡಿಯೋ. ಎಲ್ಲರೂ ಪೂರ್ತಿ ಎಂಡ್ವರೆಗೂ ವಿಡಿಯೋನ ನೋಡಿ. ನಾನು ನೆಕ್ಸ್ಟ್ ಈ ಗಿಡಗಳು ಹೇಗಿದೆ ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕೆಂದರೆ ಒಂದೇ ದಿವಸದಲ್ಲಿ ಏನು ಗೊತ್ತಾಗುತ್ತೆ, 2 ದಿವಸ ಆದಮೇಲೆ ಸುಟ್ಟೋಗಿರುತ್ತೆ ಗಿಡ ಅಂತೆಲ್ಲ ಅಂದ್ಕೊಬೋದು ನೀವು. ನಾನು ನೆಕ್ಸ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಫುಲ್ಲು ವಿಡಿಯೋ ನೋಡಿಬಿಟ್ಟು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.